ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಹುದ್ದೆನೂ ನನಗೆ ಬೇಕಾಗಿಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವೂ ನನಗೆ ಬೇಕಾಗಿಲ್ಲ ಅಂತ ಹೇಳುವ ಸ್ಥಿತಿ ನಿರ್ಮಾಣವಾಗ್ತಿದೆ ಡಿ ಕೆ ಶಿವಕುಮಾರ್ ಅವರ. ಯಾಕಂದರೆ ಮಹತ್ವಾಕಾಂಕ್ಷಿ ನಾಯಕ ಡಿ ಕೆ ಶಿವಕುಮಾರ್ ಅವರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಗುರಿ ಇಟ್ಕೊಂಡಿದ್ದಾರೆ. ನೀವು ಇತ್ತೀಚಿನ ಒಂದಷ್ಟು ಅವರ ನಡೆ ನುಡಿ, ಯಾಕಂದರೆ ಎಲ್ಲವನ್ನೂ ಕೂಡ ದೆಹಲಿ ಮಟ್ಟದಲ್ಲೇ ಮೆಸೇಜ್ ಕೊಡ್ತಿದ್ದಾರೆ. ಸಿಂಪಲ್, ನರೇಗಾ ಯೋಜನೆಯಲ್ಲಿ ಗಾಂಧಿ ಅವರ ಹೆಸರನ್ನು ತೆಗೆದು, ಮಹಾತ್ಮ ಗಾಂಧಿ ಅವರ ಹೆಸರನ್ನು ತೆಗೆದು ಏನೊಂದು ಬಿಲ್ ಪಾಸ್ ಮಾಡ್ಕೊತು, ಜೇಬಿಂದ ಐನೂರು ರೂಪಾಯಿ ನೋಟ್ ತೆಗೆದು ಒಂದು ಮೆಸೇಜ್ ಕೊಡ್ತಾರೆ. ನೋಟ್ ನೋಟಲ್ಲಿರುವ ಗಾಂಧಿಯನ್ನು ತೆಗೀರಿ ನೋಡೋಣ ನೀವು ಅಂತ ಸವಾಲೆಸಿತಾರೆ. ಹೀಗೆ ಅವರ ಪ್ರತಿಯೊಂದು ಮಾತು, ಕತೆ, ನಡೆ ಮತ್ತು ನುಡಿ ದೆಹಲಿಯಲ್ಲಿ ರಿಸೌಂಡ್ ಆಗಬೇಕು ಅನ್ನೋ ರೀತಿಯಲ್ಲೇನೆ ಅವರ ಎಲ್ಲ ಪಿ ಆರ್ ಸ್ಟಂಟ್ ಎದ್ದು ಕಾಣುತ್ತೆ. ಯಾರೋ ಜಾನಪದ ಗಾಯಕ ಸಾಯ್ತಾರೆ ಬೇರೆ ರಾಜ್ಯದವರು, ಅಲ್ಲಿಗೆ ಹೋಗ್ತಾರೆ. ತೆಲಂಗಾಣದಲ್ಲಿ ಬಂಡ ಹೂ ಬಂಡವಾಳ ಹೂಡಿಕೆದಾರರ ಸಮಾವೇಶ ನಡೆಯುತ್ತೆ, ಅಲ್ಲಿ ಚೀಫ್ ಗೆಸ್ಟ್ ಆಗ್ತಾರೆ. ಹಾಗೆ ನೋಡಿದ್ರೆ ಅವರು ವಿತ್ತ ಸಚಿವರಲ್ಲ ರಾಜ್ಯ ಸರ್ಕಾರಕ್ಕೆ, ಉಪಮುಖ್ಯಮಂತ್ರಿ ಅಷ್ಟೇ. ಸಂವಿಧಾನದತ್ತವಾಗಿ ಯಾವುದೇ ಬೆಲೆ ಇಲ್ಲದೆ ಇರುವಂತಹ ಒಬ್ಬ ಸಾಮಾನ್ಯ ಸಚಿವ ಅಷ್ಟೇ. ಆದ್ರೆ ಈಗ ಡಿ ಕೆ ಶಿವಕುಮಾರ್ ಅವರು ಯಾಕೆ ನನಗೆ ಉಪಮುಖ್ಯಮಂತ್ರಿ ಹುದ್ದೆನೂ ಬೇಕಾಗಿಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷನೂ ಬೇಕಿಲ್ಲ, ಮತ್ತಿನ್ನೇನು ಬೇಕು ಡಿ ಕೆ ಶಿವಕುಮಾರ್ ಅವರಿಗೆ? Mallikarjun Kharge ಅವರ ಎದುರಲ್ಲಿ ಈ ಪ್ರಸ್ತಾಪವನ್ನು ಇಡಬಹುದು. ಕಟ್ಟ ಕಡೆಯ ಕ್ಲೈಮ್ಯಾಕ್ಸ್ ಅಂದ್ರೆ ಇದು. ಅಧಿಕಾರ ಹಂಚಿಕೆ ಆಗಿದೆ ಇಲ್ಲ, ಖುದ್ದು ಇವರೇ ಹೇಳಿದ್ದಾರೆ. ಒಪ್ಪಂದ ಹೈಕಮಾಂಡ್ ಮತ್ತು ಹೈಕಮಾಂಡ್ ನನ್ನ ಮತ್ತು Siddaramaiah ನಡುವೆ ಒಂದು ಒಪ್ಪಂದಕ್ಕೆ ತಂದು ನಿಲ್ಲಿಸಿದೆ, ಆಗಿದೆ ಅಲ್ಲ, ತಂದು ನಿಲ್ಲಿಸಿದೆ. ಯಾರ್ಯಾರಿದ್ರು, ಏನಾಗಿತ್ತು ಯಾವುದನ್ನು ಹೇಳಿಲ್ಲ. ಈಗ ಹೈಕಮಾಂಡ್ಗೂ ಕೂಡ Siddaramaiah ಅವರನ್ನು ಇಳಿಸುವಂತಹ ಎದೆಗಾರಿಕೆಯ ಪ್ರದರ್ಶನ ಮಾಡೋಕೆ ಸಾಧ್ಯವೇ ಇಲ್ಲ. ಅಹಿಂದ ಮಾಸ್ ಲೀಡರ್ Siddaramaiah ಅವರನ್ನು ಇಳಿಸೋದು ಕಷ್ಟ ಆಗುತ್ತೆ. ಡಿ ಕೆ ಶಿವಕುಮಾರ್ ಅವರನ್ನ ಅಲ್ಲಿಗೆ ತಂದು ಕೂರಿಸಿದ್ರೆ ಅವ್ರಿಗೂ ಕಳಂಕ, ಅಹಿಂದ ನಾಯಕನನ್ನು ಕೆಳಗಿಳಿಸಿದ್ದು ಇದೇ ಡಿ ಕೆ ಶಿವಕುಮಾರ್ ಅಂತ ಅಹಿಂದ ವಿರೋಧ ಕಟ್ಕೋಬೇಕು. ಈ ಕಾಂಗ್ರೆಸ್ನಲ್ಲಿ ಅಹಿಂದ ವಿರೋಧ ಕಟ್ಕೊಂಡ್ರೆ ನೀವು ಬೀದರಿಂದ ಚಾಮರಾಜನಗರ ತನಕ, ಕೋಲಾರದಿಂದ ಕೊಡಗಿನ ತನಕ ಎಲ್ಲೂ ಕೂಡ ಚುನಾವಣೆ ಗೆಲ್ಲೋಕ್ಕಾಗಲ್ಲ. ಇದೇ ಇದೇ ಈ ನಾಡಿನ ಕಾಂಗ್ರೆಸ್ ನಾಯಕರಿಗೆ ಇರಬಹುದಾದಂಥ ಬಹುದೊಡ್ಡ ಭಯ. ಇದೇನೇ ಇರಲಿ, ಆದರೆ ಡಿ ಕೆ ಶಿವಕುಮಾರ್ ಅವರು ಯಾಕೆ ಇದನ್ನು ಬಯಸ್ತಾರೆ, ಏನು ಬಯಸ್ತಾರೆ ಕ್ಲೈಮ್ಯಾಕ್ಸಲ್ಲಿ ನೋಡಿ. ಅವರಿಗೆ ಇರಬಹುದಾದಂತಹ ಈಗ ಅವರು ಸಿದ್ಧಗೊಂಡಿರುವಂಥದ್ದು, ಈ ಸಲದಲ್ಲೇ ನಾನು ಬಜೆಟ್ ಮಂಡಿಸಬೇಕು, ಡಿ ಸಿ ಎಂ ಹುದ್ದೆ ಬೇಡ, ಕೆ ಪಿ ಸಿ ಸಿ ಬೇಡ, ವಿತ್ತ ಸಚಿವ ಆಗಬೇಕು ಅನ್ನೋ ಉಮೇದಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಇದ್ದಂತೆ ಕಾಣ್ತಿದೆ. ಅವರ ನಡೆ ಮತ್ತು ನುಡಿ ಎಲ್ಲವೂ ಕೂಡ ಅದನ್ನೇ ಹೇಳ್ತಿದೆ ಅನ್ನೋದಕ್ಕೆ ಪೂರಕವಾಗಿ ಒಂದೆರಡು ಅಂಶಗಳನ್ನು.
ಒಂದು, ಬೆಂಗಳೂರನ್ನ ಬೇರೆ ರೀತಿಯಲ್ಲೇ ಕಟ್ಟಬೇಕು, ಎಸ್ ಎಂ ಕೃಷ್ಣ ಅವರ ನಂತರ ಅಸಲಿ ಆಧುನಿಕ ಕೆಂಪೇಗೌಡ ತಾನಾಗಬೇಕು ಅನ್ನುವಂತಹ ಇಚ್ಛೆ, ಇರಾದೆ, ಆ ಮಹತ್ವಾಕಾಂಕ್ಷೆಯಲ್ಲೇ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣ್ತಿದ್ದಾರೆ. ಟನಲ್ ರೋಡ್ಗಳಿರಬಹುದು, ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ. ಇದರ ಜೊತೆಲಿ ದೇಶದಾಚೆಗಿನ ಪ್ರಖ್ಯಾತ ಉದ್ಯಮಿಗಳನ್ನು ಒಂದು ದಂಡು ಕಟ್ಟಿಕೊಂಡು, ನಾನು ಸಿ ಎಂ ಆದಮೇಲೆ ಬನ್ನಿ, ನಿಮ್ಗೆ ಇಂತಿಂಥ ಅವಕಾಶಗಳನ್ನು ಮಾಡಿಕೊಡ್ತೀನಿ, ಇಂತಿಂಥ ಜಾಗ ಕೊಡ್ತೀನಿ, ನಮ್ಮ ಕರ್ನಾಟಕ ದೇಶದ ಆರ್ಥಿಕ ಕೇಂದ್ರ ಆಗಬೇಕು, ಎಕನಾಮಿಕ್ ಸೆಂಟರ್ ಅದು ಕರ್ನಾಟಕ ಆಗಬೇಕು ಅನ್ನುವಂತಹ ದೊಡ್ಡ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಡಿ ಕೆ ಬಣದಲ್ಲಿ ಚರ್ಚೆ ಆಗ್ತಿರುವಂಥ ವಿಚಾರ. ಆಗ ನೋಡಿದ್ರೆ ರಾಜ್ಯದ ಮಟ್ಟಿಗೆ ಹಣಕಾಸು ಸಚಿವ ಅಂದ ಕೂಡಲೇ ನೆನಪಾಗೋದು ಇಬ್ಬರ ಹೆಸರು, ಒಂದು Siddaramaiah ಮತ್ತೊಂದು ರಾಮಕೃಷ್ಣ ಹೆಗ್ಡೆ. ಅಂತಹ ಪೈಪೋಟಿ ಅಲ್ಲೂ ಇದೆ ಅವರಿಗೆ. ಇಲ್ಲಪ್ಪ, ಇದೇನೋ ಮಾಸ್ ಲೀಡರ್ ನಂಗೆ ಆಗಲ್ಲ, ಕೊನೆ ಪಕ್ಷ ಹಣಕಾಸು ಇಲಾಖೆಯಿಂದ ಆದ್ರೂ ನಂತು ಅಲ್ಲೂ Siddaramaiah ಅವರನ್ನ ಬೀಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ದೇವರಾಜ ಅರಸು ಅವ್ರನ್ನ ಹೇಗೆ ಜನವರಿ ಆರನೇ ತಾರೀಕು ಬೀಟ್ ಮಾಡ್ತಿದ್ದಾರೋ, ಅತಿ ಹೆಚ್ಚು ವರ್ಷಕಾಲ ಆಳಿದಂತಹ ಮುಖ್ಯಮಂತ್ರಿ, ಅದೇ ರೀತಿ ಅಲ್ಲಿ ಹಣಕಾಸು ಬಜೆಟ್ ಮಂಡನೆಯಲ್ಲೂ ಕೂಡ ಅವರನ್ನು ಬೀಟ್ ಮಾಡೋದು ಕಷ್ಟ ಇದೆ. ಆದಾಗ್ಯೂ ಡಿ ಕೆ ಶಿವಕುಮಾರ್ ಅವರ ಕನಸು ಕಮರಿಲ್ಲ. ಏನಾದರೂ ಆಗಲಿ, ಹಣಕಾಸು ಸಚಿವರಾಗಿ ನಾಲ್ಕು ಮತ್ತು ಐದನೆಯ ಬಜೆಟ್, ಐದನೇ ವರ್ಷದ ಬಜೆಟ್ ಅದು ಡಮ್ಮಿ ಬಜೆಟ್ಗಳದ್ದು, ಸುಮ್ಮನೆ ಚುನಾವಣಾ ಬಜೆಟ್ ಆಗಿರುತ್ತೆ. ಆದರೆ ಮೂರನೇ ಬಜೆಟ್ ಇರುತ್ತಲ್ವ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಆ ಬಜೆಟ್ ನಾನು ಮಂಡಿಸಬೇಕು ಅಂತ ಈಗ ಕೂತಿರುವಂಥದ್ದು, ಪಟ್ಟು ಹಿಡಿದು ಕೂತಿರುವಂಥದ್ದು. ಹೈಕಮಾಂಡ್ ಮುಂದೆ ಕೂಡ ಅದನ್ನೇ ಬಯಸಬಹುದು. ನನಗೆ ಡಿ ಸಿ ಎಂ ಪೋಸ್ಟ್ ಆದರೂ ಇಟ್ಕೊಳ್ಳಿ ನೀವೇನೆ, ನನಗೆ ಕೆ ಪಿ ಸಿ ಸಿ ಪಟ್ಟ ಕೊಡದಿದ್ರು ಪರವಾಗಿಲ್ಲ, ಹಣಕಾಸು ಖಾತೆ ಕೊಟ್ಟು ನಾನು ಈ ಸಲ ಬಜೆಟ್ ಮಂಡನೆ ಮಾಡಬೇಕು, ನನಗೆ ಅವಕಾಶ ಮಾಡಿಕೊಡಿ. Siddaramaiah ಇದಕ್ಕೆ ಸುತಾರಾಮ್ ಒಪ್ಪುವಂತಹ ಸಾಧ್ಯತೆಗಳಿರೋದೇ ಇಲ್ಲ. ಅದಕ್ಕಿಂತಲೂ ಹೆಚ್ಚಾಗಿ ಇತ್ತೀಚೆಗೆ ಸದನದ ಒಳಗಡೆ ಒಂದು ಗೃಹಲಕ್ಷ್ಮಿ ಯೋಜನೆ ಗೋಲ್ಮಾಲ್ ಅಂತ ವಿಪಕ್ಷಗಳು ಎಗರಾಡಿ ಕುಣಿದಾಡಿ ಕಿರ್ಚಾಡ್ತಿರೋ ಸಂದರ್ಭದಲ್ಲಿ ಸದನದ ನಾಯಕ ಮುಖ್ಯಮಂತ್ರಿಗಳ ಅನುಪಸ್ಥಿತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿಕ್ಕ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಒಂದು ಸ್ಟ್ರಾಂಗ್ ಮೆಸೇಜ್ ಕೊಡಬಹುದಿತ್ತು. ನೋಡಿ, ನನಗೂ ನಾಯಕತ್ವ ಇದೆ, ಯಾವುದೇ ವಿಚಾರಗಳು ಬರಲಿ, ಅದು ಹಣಕಾಸು ಇಲಾಖೆ ಇರಲಿ, ಯಾವುದೇ ಇರಲಿ, ಸಮರ್ಥವಾಗಿ ಇಡೀ ಸದನವನ್ನು ನಿಭಾಯಿಸ್ತೀನಿ, ವಿಪಕ್ಷಗಳಿಗೆ ಟಕ್ಕರ್ ಕೊಡ್ತೀನಿ ಅನ್ನೋ ಮೆಸೇಜನ್ನು ಕೊಡಬಹುದಿತ್ತು. ಅಲ್ಲೂ ಕೂಡ ಅವರು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿಲ್ಲ, ಜಾಳ ಜಾಳಾಗಿ ಏನೋ ಮಾತಾಡಿ ಹೋದ್ರು. ಆದರೆ ಇಲ್ಲಿ ಡಿ ಸಿ ಎಂ ಹುದ್ದೆ, ಕೆ ಪಿ ಸಿ ಸಿ ಪಟ್ಟ ಯಾವುದೂ ಬೇಕಿಲ್ಲ, ಫೈನಾನ್ಸ್ ಬೇಕು ನನಗೆ ಅಂತ ಡಿ ಕೆ ಶಿವಕುಮಾರ್ ಅವರು ಕೂತಂತೆ ಕಾಣ್ತಿದೆ. ಬಜೆಟ್ಗೆ ಎಲ್ಲ ರೀತಿಯ ತಯಾರಿಗಳನ್ನು Siddaramaiah ಅವ್ರ ಜೊತೆಲಿ ಇವರು ಸಪ್ರೇಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅಷ್ಟರೊಳಗೆ ಏನೋ ಆಗೇ ಬಿಡುತ್ತೆ, ಇನ್ನೊಂದು ಹತ್ತು ದಿನದಲ್ಲಿ ಆಗೇ ಹೋಗುತ್ತೆ, ನಾನೇ ಈ ಸಲದ ಬಜೆಟ್ ಮಂಡಿಸ್ತೀನಿ ಅಂತ ಕೂತಿರೋ ಸಂದರ್ಭದಲ್ಲಿ ಇವರ ಕನಸುಗಳು ಈ ರೀತಿ ಇದೆ. ಆದರೆ Siddaramaih ಅವರು ಅನುಭವಿ ಹಣಕಾಸು ಸಚಿವರಾಗಿ ಈಗ ಇರುವ ಜಿ ಎಸ್ ಟಿಯ ಸಮಸ್ಯೆಯಿಂದಾಗಿ ಒಂಬತ್ತು ಸಾವಿರ ಕೋಟಿ ಲಾಸ್ ಆಗ್ತಿರುವಂಥದ್ದು ಒಂದು ಕಡೆ, ಅದನ್ನು ಬಿಟ್ಟು ಈ ಎಲ್ಲ ಗ್ಯಾರಂಟಿಗಳಿಗೆ ಅನುದಾನವನ್ನು ವಿನಿಯೋಗಿಸೋದು ಹೇ, ಅನುದಾನದ ಹಣ ಎತ್ತಿಡೋದು ಹೇಗೆ, ಕೊರತೆ ಬಜೆಟ್ ಆಗುತ್ತಾ ಅಥವಾ ಮಿಗತೆ ಬಜೆಟ್ ಆಗುತ್ತಾ, ಏನು ಮಾಡಬೇಕು, ಎಲ್ಲ ಲೆಕ್ಕಾಚಾರಗಳಲ್ಲಿರೋ ಸಂದರ್ಭದಲ್ಲಿ ಇವರು ಟನಲ್ ರೋಡು ಮತ್ತೊಂದು ಮಗದೊಂದು ಅಂತ ಆಧುನಿಕ ಹೈಟೆಕ್ ಕೆಂಪೇಗೌಡರಾಗಲಿಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಫೈನಾನ್ಸ್ ಕೊನೆ ಪಕ್ಷ ಪಡಿಬೇಕು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ಮುಂದೆ ಹೋಗಿ ಕೂತ್ಕೋಬಹುದು. ಸಿ ಎಂ ಸ್ಥಾನ ಸಿಗ್ತಿಲ್ಲ, ಕೊನೆ ಪಕ್ಷ ಫೈನಾನ್ಸ್ ಆದರೂ ಕೊಡಿ ಅಂತ ಕೇಳಿದ್ರೆ ಏನಾಗಬಹುದು? ಕಮೆಂಟ್ ಮಾಡಿ.